ಸಹಸ್ರಾರು ವರ್ಷಗಳಿಂದ ಹಿಮರಾಶಿ ಶೇಖರಿಸಿಕೊಂಡು ಶಿಖರ ರಾಜ ಎಂದು ಸೈ ಎನಿಸಿಕೊಂಡಿರುವ ಆ ಹಿಮಾಲಯ ಅಪ್ಪಿ ತಪ್ಪಿ ಹೆಣ್ಣಿನ ಅಪ್ಪಿಗೆ ಎಲ್ಲಿ ಬಂದಿದ್ದರೆ ಈ ಹೊತ್ತಿಗೆ ಕರಗಿ ನೀರಾಗುತ್ತಿದ್ದ ಪುಣ್ಯ ಹೆಣ್ಣಿನ ರುಚಿ ಕಾಣದ ಬಿದ್ದಿಯಾನು ಜೀವ ಬಿತ್ತು ಸೆಲೆಯಂತೆ.
ಅಂದ್ರೆ ಹೆಣ್ಣಿನಲ್ಲಿ ಅಂಥ ಶಕ್ತಿ ಇದೆಯೇ?
ಭಾರತಿ, ಹೆಣ್ಣಲ್ಲಿ ಅಂತ ಶಕ್ತಿ ಇರುವುದು ಇಲ್ಲ, ಅದರಿಂದಲೇ ಗಂಡಿಗೆ ಮುಕ್ತಿ ಸಿಗುವುದು ನಾನು ಕಾಣೆ. ಯೋಗ ಮಗ್ನವಾದ ಆ ರುದ್ರನ ಮನವನ್ನೇ ಚಂಚಲ ಜಗತ್ತಿನ ಜಗತ್ತಿನ ಗಂಡುಗಳನ್ನೆಲ್ಲ ಆಡಿಸುವ ಮೋಹದ ಮಾಯೆ ಹೆಣ್ಣು. ಭಾರತಿ, ನಿನ್ನನ್ನು ನೋಡುತ್ತಿದ್ದರೆ ನಾನೆಲ್ಲಿ ಹುಚ್ಚನಾಗಿ ಬಿಡ್ತೀನೇನೋ.
ಅಯ್ಯಯ್ಯೋ, ಹಾಗ್ ಮಾಡ್ಬಿಟ್ಟಿರಾ? ನಾನಿನ್ನೂ ಏನೇನೋ ಆಸೆ ಇಟ್ಕೊಂಡಿದ್ದೀನಿ.
ನೋಡು ಭಾರತಿ, ಗಂಡಿಗೆ ನಿಜವಾದ ಅರ್ಥ ಬರುವುದು ಹೆಣ್ಣಿನ ತೋಟಕ್ಕೆಯಲ್ಲಿದ್ದಾಗ. ಕತ್ತಿ ಹಿಡಿದಾಗ ವೀರನೆನಿಸುತ್ತಾನೆ, ಬಸ್ತೆ ಹೊಡೆದಾಗ ಜಟ್ಟಿ ಎನಿಸುತ್ತಾನೆ, ಕನ್ನೆಯ ಕೈ ತಗಲಿದಾಗ ಕೈ ಎನಿಸುತ್ತಾನೆ.
ಓಹೋ, ಆಗ್ಲೇ ತೋರಿಸಿ ಬಿಟ್ಟಿರಲ್ಲ ಈ ಗಂಡಸಿನ ಲಕ್ಷಣವನ್ನ.
ಆ
ಆ ಅಲ್ಲಿ ನೋಡಿ, ಅಲ್ಲಿ ಯಾರು ಕ್ಯಾಮ್ರಾ ಬಿಟ್ಟು ಹೋದಂತೆ ಕಾಣುತ್ತೆ.
ಎಲ್ಲಿ?
ಅದು ಆಟೋಮೆಟಿಕ್ ಕ್ಯಾಮ್ರಾ.
ಓ ಸರಿ. ಹಾ ಭಾರತಿ, ಈಗ ಈಗ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಜೋಡಿ ಓಡಿ ಓಡಿ ಹೋಯ್ತು. ಆ ಅವ್ರದ್ದು ಇರ್ಬೇಕಂತ ಕಾಣಿಸ್ತೀವಿ ಜೋ ಈ ಕ್ಯಾಮ್ರಾ.
ಹೌದೇ? ಹಾಗಾದ್ರೆ ಬನ್ನಿ, ನಾವಿಬ್ರು ಜೋಡಿಯಾಗಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ.
ಏ ಬೇಡ ಭಾರತಿ,
ಎಷ್ಟು ಹೆದರ್ತೀರಲ್ರಿ?
ಬೇಡ ಭಾರತಿ.
ಅಯ್ಯೋ ಬನ್ರಿ, ಫೋಟೋ ತೆಗೆಸ್ಕೊಳ್ಳೋಣ.
ಅಲ್ಲ ಭಾರತಿ, ಮೊದಲು ನೀನು ನನಗೆಷ್ಟು ಎದುರ್ತಿದ್ದೀಯೋ ಈಗ ನಾನು ನಿನಗೆ ಅಷ್ಟು ಎದುರ್ತಿರೋನಲ್ಲ.
ಸೃಷ್ಟಿ ಧರ್ಮ ರೀ.
ಆ ಆ ಭಾರತಿ, ರವಿತೇಜನ ಈ ಕಡೆಗೆ ಬರ್ತಾ ಇದ್ದಾನೆ.
ಬರ್ಲಿ ಬಿಡ್ರಿ, ಯಾಕ್ರಿ ಹೆದರ್ತೀರಾ?
ಅಯ್ಯೋ, ನಿನಗೆಲ್ಲ ಹುಚ್ಚು. ರವಿತೇಜನ ಬರ್ತಾ ಇದ್ದಾನೆ, ನಾಳೆ ಕಾಣ್ತೀನಿ.
ಅಲ್ಲ ಅಲ್ಲ, ಹೋಗು ಹೋಗು ರಣತುಂಗ ಹೋಗು. ಬಲಿ ಕೊಡುವುದಕ್ಕೆ ಇನ್ನು ಸ್ವಲ್ಪ ಎಳೆ ಮಾತ್ರ ಇದೆ. ಅದನ್ನು ಪರಿಸಿಕೊಂಡರೆ ಮುಗಿಯಿತು ನಿನ್ನ ಕೆಲಸ. ಬಲಿತರೆ ಇನ್ನೂ ಚೆನ್ನಾಗಿರುತ್ತೆ.
ಸದ್ದು ಮಾಡಿ ಮೌನ ಮುರಿದರೂ ನನ್ನ ಕೋಪವೇನು ಕಡಿಮೆಯಾಗುವುದಿಲ್ಲ.
ಕೆಂಪಗಿದ್ದ ಕೆನ್ನೆ ಕೋಪದಲ್ಲಿ ಕೆಂಪೇರಿ ನೋಡುವಾಗ ಕಂಪನಿಯವಾಗ ಈ ರಸಿಕನಿಗೆ ನಿನ್ನಲ್ಲಿ ಕೋಪದಲ್ಲೇ ನೋಡುವುದು ನನ್ನ ಆಸೆ.
ಅದೇನಂತ ಆಸೆ? ಆಸೆ ತೀರಿದ ಮರುಕ್ಷಣವೇ ದಿಕ್ಕು ಬದಲಾಯಿಸುವ ಗಂಡಸು ನೀವು. ಅಷ್ಟು ಬೇಗ ಹುಟ್ಟು ಗುಣವನ್ನು ಬಿಡ್ತೀರಾ?
<laughs> ಮಲಗುವ ಮುನ್ನ ಮುದುಕಿಯನ್ನು ಕತೆ ಹೇಳುವೆಂದು ಕೇಳಬಾರದು. ಹೆಂಡತಿ ಮುನಿಸಿದಾಗ ಮುನಿಸಿಗೆ ಕಾರಣವೇನೆಂದು ಕೇಳಬಾರದು.
ಆಗಲೇ ಕಾವ್ಯ ಬರೆಯಲು ಶುರು ಮಾಡಿಬಿಟ್ಟಿರೇನು? ನನ್ನ ಮಾತು ನಿಮಗೆ ಯಾವಾಗಲೂ ಹುಡುಗಾಟಿಕೆಯೇ ತೋರುತ್ತೆ. ನನ್ನ ನೋವನ್ನ ಅರ್ಥ ಮಾಡಿಕೊಳ್ಳೋದು ಹೇಗೆ? ನನ್ನ ನೋವು ನಿಮಗೆ ಹೇಗೆ ಅರ್ಥವಾಗಬೇಕು ಹೇಳಿ?
ಅರ್ಥ ಮಾಡಿಕೊಂಡಿದ್ದಲ್ಲಕ್ಕೆ ಭಾರತಿ ನಿನ್ನನ್ನು ಅರ್ಧ ಅರಗಿಣಿಯನ್ನಾಗಿ ಮಾಡಿಕೊಂಡಿದ್ದು. ನೋಡು, ವಿರೋಧ ಸುಸ್ತಾಗಿ ಬಂದವನನ್ನ ವಿರೋಧ ಪಕ್ಷದವರಂತೆ ಕಾಲ್ಕಿದರಿ ಜಗಳ ಮಾಡಿವೆಯಲ್ಲ, ಪಾರ್ಲಿಮೆಂಟಿನ ಚಳಿಗಾಲದ ಮೊದಲನೇ ಅಧಿವೇಶನದಂತೆ.
ನೋಡಿ ನೋಡಿ ನೋಡಿ, ನೀವು ನನ್ನನ್ನು ಎಷ್ಟು ದ್ವೇಷಿಸ್ತಾ ಇದ್ದೀರಾ ಅಂತ ಇದರಲ್ಲೇ ಗೊತ್ತಾಗುತ್ತೆ. ನನ್ನನ್ನ ವಿರೋಧ ಪಕ್ಷದ ನಾಯಕಿನ್ನಾಗಿ ನೋಡ್ತಾ ಇದ್ದೀರಾ
ಗಂಡ ಹೆಂಡರ ಜಗಳ
ಅಂದ್ರೆ ನನ್ನ ಮೇಲೆ ಇಷ್ಟು ಬೇಗ ನಿಮ್ಮ ಪ್ರೀತಿ ಕಡಿಮೆ ಆಗ್ತಾ ಇದೆಯೇ?
ಇಲ್ಲ ಭಾರತಿ, ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ, ವಿರೋಧ ಪಕ್ಷದವರ ಜಗಳ ಚುನಾವಣೆ ಮುಗಿಯುವ ತನಕ. ಗಂಡ ಹೆಂಡರ ಜಗಳ ಹೇಗೆ ಪಕ್ಷ ಯಾವುದೇ ಇರಲಿ, ಗಂಡ ಹೆಂಡರ ಜಗಳ ಸಂಬಂಧ ಒಂದೇ ಎಂದು ಹೇಳಿದೆ ಅಷ್ಟೇ. ಭಾರತಿ ನಿಜವಾಗಿಯೂ ನನ್ನ ಪ್ರೇಯಸಿ ಜೀವನದ ಸಂಗಾತಿ. I love you Bharati.
I love you Ravi Teja.
ಸೂರ್ಯನಿಗೆ ಸೂರ್ಯನ ಸಾಟಿ, ಚಂದ್ರನಿಗೆ ಚಂದ್ರನ ಸಾಟಿ, ಈ ಪ್ರಣಯ ಮೆಲಕ್ಕೆ ಮತ್ತಾವುದು ಸಾಟಿಯಾಗಲಾರದು.
ಇಂಥ ಸುಖದಲ್ಲಿ ಬೆಸೆದ ಈ ಜೋಡಿ ಸ್ವಲ್ಪ ಬೇರೆಯಾದರೆ ಅದೆಷ್ಟೊಂದು ನಿರಾಸೆಯಾಗುತ್ತೆ. ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಏಕಾಂಗಿಯಾಗಿರಬೇಕೆಂದು ನನ್ನ ಮನ ಕಾತರಿಸುತ್ತಿದೆ.
ಸ್ವಲ್ಪ ನಿಧಾನಿಸು ಭಾರತಿ, ಇಷ್ಟರಲ್ಲೇ ನನಗೆ ಮುಖ್ಯಮಂತ್ರಿ ಆಗುವ ಯೋಗ ಬರುತ್ತಿದೆ. ಆಗ ಒಂದು ಮೂರು ತಿಂಗಳು ನಾವು ಫಾರಿನ್ ಟೂರಿಗೆ ಹೋಗಿ ಹನಿಮೂನ್ ಮುಗಿಸಿಕೊಂಡು ಬರೋಣ.
ಹ್ಮ್, ನೀವು ಮುಖ್ಯಮಂತ್ರಿ ಆಗೋದು ಯಾವಾಗ? ನನ್ನನ್ನ ಹೊರದೇಶಕ್ಕೆ ಕರೆದುಕೊಂಡು ಹೋಗೋದು ಯಾವಾಗ? ಆಗ ಅಷ್ಟು ಸುಲಭದ ಮಾತಲ್ಲ ಬಿಡಿ.
ವಿಧಿ ಬರಹವನ್ನೇ ಬದಲಾಯಿಸುವ ಮತ್ತೊಬ್ಬ ಬ್ರಹ್ಮ ಈ ರವಿ ತೇಜ. ಮನಸ್ಸು ಮಾಡಿದರೆ ಮೂರು ವಿಧಾನಸೌಧಗಳನ್ನು ಕಟ್ಟಿಸಬಲ್ಲೆ. ಬೀದಿ ಬೀದಿಯಲ್ಲಿ ಕಾಸನ್ನು ಚೆಲ್ಲಿ ಶಾಸಕರನ್ನು ಕೊಂಡುಕೊಂಡು ಸಲಾಂ ಮಾಡಿಸಿಕೊಳ್ಳಬಲ್ಲೆ. ಸಾಲಗಾರರ ಮಗಳಾದ ಭಾರತವನ್ನು ಸವಾಲು ಹಾಕಿದರೆ ಕೊಂಡುಕೊಳ್ಳುವಷ್ಟು ಕುಬೇರ ನಾನು ಭಾರತಿ.
ಅಂದ್ರೆ ಭಾರತವನ್ನೇ ಕೊಂಡುಕೊಳ್ಳಬಲ್ಲಿದ?
ಒಮ್ಮೆ ಏನು, ಎರಡು ಸಾರಿ ಕೊಂಡುಕೊಳ್ಳಬಲ್ಲೆ, ಬರೇ ಸ್ವಿಸ್ ಬ್ಯಾಂಕಿನಲ್ಲಿರುವ ಅಕೌಂಟ್ ನಂಬರ್.
ಯಾಕೆ, ನಿಮ್ಮ ಅಕೌಂಟ್ ನಂಬರ್ ಕೇಳುವ ಅರ್ಹತೆ ನನಗಿಲ್ವೇ?
ಏನಿಲ್ಲ ಭಾರತಿ, ಇನ್ನೂ ಅದಕ್ಕೂ ಸಮಯ ಕೂಡಿ ಬಂದಿಲ್ಲ. ಕೂಡಿ ಬಂದಾಗ ನಾನೇ ನಿನಗೆ ಅಕೌಂಟ್ ನಂಬರ್ ಹೇಳ್ತೇನೆ.
ಛೇ ಛೇ, ನಾನೇಕೆ ಹೇಳಲಿ? ಆ ತೇಜು, ಅಲ್ಲಿ ಯಾವುದು ಆಟೋಮೆಟಿಕ್ ಕ್ಯಾಮ್ರಾ ಇದೆ ನೋಡಿ.
ಓ, ಯಾರೋ ಜೋಡಿಗಳು ಬಿಟ್ಟು ಹೋಗಿದಾರಂತ ಕಾಣುತ್ತೆ.
ತೇಜು, ನನಗೊಂದು ರಿಕ್ವೆಸ್ಟ್.
ಏನದು?
ನಾವಿಬ್ಬರು ಜೋಡಿಯಾಗಿ ಒಂದು ಫೋಟೋ ತೆಗೆಸಿಕೊಳ್ಳೋಣವೇ?
ನೋ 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 ಭಾರತಿ, ರಾಜಕಾರಣಿಗಳು ಯಾವತ್ತೂ ಕೂಡ ಸುಳುವು ಸಿಗದಂತೆ ಇರಬೇಕು. ಸಣ್ಣ ತಪ್ಪು ಮಾಡಿದರೆ ದೊಡ್ಡ ಹಗರಣ ಮಾಡಿದರಂತೆ ವಿರೋಧ ಪಕ್ಷದವರು ಎತ್ತಿ ಹಿಡಿದು ಬಿಡ್ತಾರೆ. ಅದಕ್ಕಾಗಿ ನಾವು ಏನೇ ಮಾಡಿದ್ರೂ ಗುರುತು ಸಿಗದಂಗ ಮಾಡಬೇಕು.
ನಮ್ಮಿಬ್ಬರ ಪ್ರಣಯದ ಈ ಸವಿ ನೆನಪಿಗೆ ಒಂದು ಫೋಟೋ ಬೇಡವೆ?
ಕೆನ್ನೆಗೆ ಕೊಟ್ಟ ಮುತ್ತುಗಳ ಗುರುತುಗಳೇ ಸಾಕಷ್ಟಿರುವಾಗ ಈ ಫೋಟೋ ಗುರುತು ಏಕೆ ಬೇಕು ಭಾರತಿ ನಿನಗೆ?
ಇಲ್ಲ ಇಲ್ಲ, ಏನೇ ಆಗ್ಲಿ ನೀವು ನನ್ನ ಜೊತೆ ಒಂದು ಫೋಟೋ ತೆಗೆಸಿಕೊಳ್ಳಲೇಬೇಕು.
ಬೇಡ ಭಾರತಿ, ಬೇಡ, ನನ್ನ ಮಾತು ಕೇಳು.
ಸಾಧ್ಯವಿಲ್ಲ, ನೀವು ಬರಲೇಬೇಕು.
ಬೇಡ ಅಂದ್ರೆ ಕೇಳುವಲ್ಲಿ. ಸರಿ, ಫೋಟೋ ತೆಗ್ಸ. ಆದ್ರೂ ಒಂದು ಕಂಡೀಷನ್ ಭಾರತಿ, ಭಾರತಿ ಒಂದು ಕಂಡೀಷನ್.
ಹೇಳಿ, ಏನದು?
ಫೋಟೋ ಇದ್ದಾಗ ಈಗ ಫೋಟೋ ತೆಗೆದ ಮೇಲೆ ಈ ಕ್ಯಾಮರಾ ಫೋಟೋ ನನ್ನ ಹತ್ರ ಇರುತ್ತೆ. ನೀನ್ ಬೇಕಾದ ನೋಡ್ಬೇಕಂತ ಆಸೆ ಇದ್ರೆ ನಾನೇ ಫೋಟೋ ನೋಡಿಸ್ನ, ಮತ್ತೆ ನಾನು ಕಿಟ್ಕೊಂಡ್ ಕ್ಯಾಮರಾ ಫೋಟೋ. ರಾಜಕಾರಣಿಗಳ ನಾವು ಸುಳು ಸಿಗಬಾರದು. ಈಗ ನೋಡ್ತಾ ಇದೀರಲ್ಲ ಟಿವಿಯಲ್ಲೆಲ್ಲ, ಪಬ್ಲಿಕ್ ಟಿವಿನಲ್ಲಿ.
ಹೌದೇ? ಸರಿ ಬಿಡಿ, ನೀವು ಹೇಳ್ದಂತೆ ಆಗ್ಲಿ. ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಸರಿನಾ?
ಹಾ ಆಯ್ತು, ಓಕೆ.
ಈಗ ಒಂದು ಫೋಟೋ.
ಇಲ್ಲಿ ಫೋಟೋ. ಹಾ ಹಾ ಸರಿ, ನಾನೇನು ಬರಲ್ಲ ಭಾರತಿ.
ಬಾಯ್.
ಹಾ.
ಹೋಗು ಹೋಗು ರವಿತೇಜ, ಇದುವರೆಗೂ ಈ ಹೆಣ್ಣು ಸಾರಿದ ಯುದ್ಧದಲ್ಲಿ ಪ್ರಥಮ ಅಸ್ತ್ರ ಆ ಕ್ಯಾಮರಾದಲ್ಲಿದೆ. ಸಮಯ ಸಾಧಿಸಿ ಆ ಅಸ್ತ್ರವನ್ನ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರಿಗೂ ಬಿಟ್ಟು ಅಣ್ಣ ತಮ್ಮಂದಿರನ್ನೇ ಸರ್ವನಾಶ ಮಾಡುತ್ತೇನೆ. ಸ್ವಲ್ಪ ಅಂತ ಹೇಳಿದೆ ನಾ ಸಾರಥಿ.
ಈ ಕಾಡರಣ್ಯದ ಕತ್ಲು ಬೇರೆ ಇದೆ, ನನಗೇನ್ ಕಾಣುವ
ಅಯ್ಯ, ಅದಕ್ಕೆ ಎದ್ರಬೇಡ್ರಿ ಎದ್ರಬೇಡ್ರಿ ತಿರುಪತಿ, ನಾನು ಹೋಗ್ಬಿಟ್ಟು ಬ್ಯಾಟ್ರಿ ತರ್ತೀನಿ, ಎದ್ರಬೇಡ್ರಿ, ಇಲ್ಲ ಇರ್ರಿ.
ಅಲ್ಲೇ ಸೂಟ್ ಕೇಸ್ ಇಟ್ಟಿನ.
ಹಾ, ಅಲ್ಲೇ ಐತೆ, ತರ್ತೀನಿ ತರ್ತೀನಿ.
ತಾನ್ ತಾನ್. ಹಾ, ಯಾರು ನೀನು? ಓಹೋ, ನಮ್ಗೆ ಯಾವ್ದೋ ಇದು ಹಳೆ ಗೆಳತಿ ಹಳೆ ಗೆಳತಿ ಇರ್ಬೇಕಿದ್ದಂಗೆ ಇತ್ತಿದು. ಇದು ಹೆಂಗಿದು? ಮೊನ್ನೆ ಒಂಟೈತ್ ಹುಣಿಗ್ ಮೈದಿದ್ದು ಮತ್ತೆ ಬಾತಿದು. ಹಾ,
ಈ ತಿರುಪತಿ ಎಷ್ಟು ಮಂದಿ ಹೆಂಗ ನನ್ನ ಲಾಗ ಹೊಡಿಸಿದ್ದೆ, ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಅಯ್ಯಪ್ಪ, ಇದೇನಿದು? ಜವಾಯಿ ಬಾ ತಿಂದಂಗೆ ಫಕೀರಮ್ಮ. ನನ್ ಕೊಲ್ಬೇಡ ತಾಯಿ ಯವ್ವ, ನಾನು ನಿನ್ ಬಿಟ್ಟ ಬಿಟ್ಟು ನಾವು.
ಹಾಗಾದ್ರೆ ಹೇಳು, ನಾನು ಹೆಂಗ ಸತ್ತಿದ್ದೆ ಅಂತ.
ನಾನೇ ನಿನ್ನ ಕೈಯಾರ ಕೊಂದಿದ್ದು.
ಏನಿಲ್ಲ ಸರ್?
ಹಾ, ಹೌದು ಫಕೀರಮ್ಮ, ನಾನೇ ನಿನ್ನ ಕೊಂದಿದ್ದು.
ಈಗ ಸಿಗಿಬಿತ್ ನೋಡು ತಿರುಪತಿ.
ಇಲ್ಲ ಯಾರೆಲ್ಲ ಅಲ್ಲಿ
ತಿರುಪತಿ
ಬ್ಯೂಟಿಫುಲ್ ಸಾರಥಿ, ಬ್ಯೂಟಿಫುಲ್ ಆಗಿ ನಟನೆ ಮಾಡಿದೆ ನೋಡಿ.
ಹಾ
ಯಾವ ಸಾರ್ತತ?
ಈಟ ಸಾರಥಿ.
ಹೇ ಇವನು
ಕಾನ್ಸ್ಟೇಬಲ್,
ಈ ತಿರುಪತಿ ಹಿಡ್ಕೊಂಡವ್ರೆ ಬರೀ ಇಂತ ಹರಕತೆ ಮಾಡಿ.
ಕಾನ್ಸ್ಟೇಬಲ್ ಅರೆಸ್ಟ್.
ಅಲ್ಲ ಮಲ್ಲಿಕ, ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ?
ಫಕೀರಮ್ಮನ್ ಕೊಲೆ ಮಾಡಿದಲ್ಲ ಅದಕ್ಕ
ಈ ಮಲ್ಲಿಕ ಸೀಡಿ ಅಂತ ನಿಂಗೆ ಗೊತ್ತಲ್ಲ ನೋಡ. ಆಕೆ ಸೇಡಿ, ಇವನು ಕೇಡಿ, ಇಬ್ಬರು ಸೇರಿ ನಾನು ಅರೆಸ್ಟ್ ಮಾಡ್ತಾರಲ್ಲೋ.
ಇವರು ಸ್ಪೆಷಲ್ ಆಗಿ ಹೇಳಿ. ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಿದ್ಯಾ? ಬಾಯಿಲಿ ಬಾಯಿಲಿ.
ಈ ಮೊಬೈಲ್ನಾಗ ಆನ್ ಮಾಡ್ಕೊಂಡು ಹುಡುಗ
ಗಾಕರ.
ಈ ಮೊಬೈಲ್ ಆನ್ ಆಗಿತ್ತು, ರೆಕಾರ್ಡ್ ಆಗಿದೆ ಎಲ್ಲ.
ಇವ ನೀನ್ ಇಲ್ಲ ಅಂದ್ರೆ ಕೂಡ ಕೇಳಂಗಿಲ್ಲ.
ಸಾರಥಿ ಅವರೇ, ನಿಮ್ಮಿಂದ ನಂಗೆ ತುಂಬಾನೇ ಸಹಾಯ ಆಯ್ತು. ನಿಮ್ಮಿಂದ ಆ ತಿರುಪತಿಯನ್ನು ಕಂಡುಹಿಡಿಯಲು ಸುಲಭವಾಯ್ತು.
ಅಂತೂ ನೀನು ಸಿ I D ಅಂತ ನಮಗೆ ಗೊತ್ತಾಗ್ಲಿಲ್ಲ, ಆ ತಿರುಪತಿ ಕೇಡಿ ಅಂತ ಕೂಡ ನಮಗೆ ಗೊತ್ತಾಗಲಿಲ್ಲ.
ಈಗ ಗೊತ್ತಾಯ್ತಲ್ಲ,
ಈಗ ಗೊತ್ತಾಯ್ತು, ಭಾರಿ ನಾಟಕ ಮಾಡಿರಿ ನೋಡಿ ನೀವು.
ನನ್ನ ಜೊತೆ ನೀವು ನಾಟಕ ಮಾಡಿದ್ರೆ ಅವ್ರು ಕಂಡುಹಿಡಿಯೋಕ್ಕೋಸ್ಕರ ಅಲ್ವೇ?
ಹ್ಮ್
ಹಾ, ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಂತ ಇದ್ದೀನಿ, ಅದೇನಂತ ಹೇಳ್ರಿ ನೋಡೋಣ.
ಹೇಳು. ಅದ್ ಹೆಂಗ್ ಗೊತ್ತಾತ್ರಿ? ನಮ್ಮನ್ನ ಪ್ರೀತಿ ಮಾಡ್ಯಾರ ಅನ್ಕೊಂಡಿವಿ, ನೀವೇನ್ ಹೇಳ್ತೀರಿ ನಮಗೆ ಗೊತ್ತು.
ನಿಮ್ಮ ನಾನು ಪ್ರೀತಿ ಮಾಡಿಲ್ಲ, ತಿರುಪತಿ ಮಗನ ಗೋಪಿನ ಮದುವೆ ಆಗ್ಬೇಕಂತ ಮನಸ್ಸು ಮಾಡಿದ್ದೀನಿ
ಹ ಅಲ್ರಿ, ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ನಿಮ್ಮ ಮೇಲೆ, ಮದುವೆ ಆಗೋಣ ಅಂತ ನೀವೇನು ಮೋಸ ಮಾಡಿಬಿಟ್ರಿ ಅಲ್ರಿ. ಏನೋ ಆಗದಾಗೈತೆ. ಹ್ಮ್ ಕರೆ ಕಳ್ಸಮ್ಮ, ಮದುವೆ ಮಾಡ್ಬಿಟ್ಟು.
ನೋಡ್ರಿ. ನನಗಂತೂ ಯಾರೂ ಇಲ್ಲ, ನೀವೇ ನಿಂತು ನಂದು ಗೋಪಿದು ಮದ್ವೆ ಮಾಡ್ಬೇಕು.
ಹ್ಮ್
ಹಾ, ನೀವು ಮಾಡ್ರೋ ನನಗೆ ಸಹಾಯಕ್ಕೆ ನಮ್ಮ ಸರ್ಕಾರದವ್ರು ನಿಮ್ಮನ್ನು ತುಂಬಾನೇ ಮೆಚ್ಕೊಂಡಿದ್ದಾರೆ. ಹಾಗೆ ತಿಂಗಳ ತಿಂಗಳ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಗೌರವಧನ ಅಂತೇಳಿ ಕೊಡ್ತಾ ಇದ್ದಾರೆ.
ಇನ್ನೂರೈವತ್ತು ನಾವು ದಿವಸ ಇನ್ನೂರೈವತ್ತು ದುಡಿತೀವಿ ತಿಂಗ್ ತಿಂಗಳಿಗೆ, ಎದಕ್ಕಾಗ್ತಮ್ಮ ನಮಗೆ?
ಹೌದು, ಈಗ ಮಾಡಿದ್ರ ಸಹಾಯ, ಅದಕ್ಕೆ ಮೆಚ್ಚಿ ಅದನ್ನ ಧನ ಕೊಡ್ತಿದಾರೆ, ಗೊತ್ತಾಯ್ತಾ?
ಒಂದ್ ಇಪ್ಪತ್ತೈದು ಸಾವಿರ ಮಾಡ್ಸ್ರಿ, ಇಪ್ಪತ್ತೈದು ಸಾವಿರ ತಿಂಗಳಿಗೆ.
ಹಾ, ಇನ್ನೂ ಸಹಾಯ ಮಾಡ್ರಿ, ಮಾಡ್ತಾರೆ.
ಹಾ ಹ್ಮ್ ಏ ಗೋಪಿ, ಅಂತ ಲಕ್ಕಿ ಲಾಟ್ರಿ ಹೊಡಿದಪ್ಪ ನೀನು, ನಮ್ಮೆಲ್ಲರಿಗೆ ಕೈ ಕೊಟ್ಟು ನೀನು ಇಟ್ಕೊಂಡ್ಬಿಟ್ಲ.
ಏನು ಮಾತು ಬರಲ್ಲ, ಬೇಡ, ಮಾತಾಡ್ಬೇಡ. ಮದುವೆ ಆಗೈತಿ, ಮುಂದಿನ ನಾನೇ ಮಾತಾಡ್ತೀನಿ ಬಾ.
ಹೌದು ಅಲ್ರಿ, ಇಲ್ಲಿ ಬರ್ರಿ.
ಹೇಳ್ರಿ, ಮತ್ ಇನ್ನೇನ್ ಮಾಡ್ಬೇಕ್ರಿ?
ಹಂಗೆ ಹೋದ್ರಿ ಹೆಂಗ? ಈ ಖುಷಿಯಾಗ ಒಂದು ಡುಯೆಟ್ ಹಾಕ್ರಿ.
ಆಹಾ,
ಹೌದಲ್ಲ, ನಾನು ನಿನ್ನ ಹುಡುಕುತ್ತಾ ಬಂದಿದ್ದು.
ನಿಮ್ಮ ಅನುರಾಗದಲ್ಲಿ ತೇಲುತ್ತಿರುವ ಹುಚ್ಚು ಮನಸ್ಸಿಗೆ ಸುಳ್ಳಿನ ವೇಷ ಹಾಕಿ ಸತ್ಯ ಮುಚ್ಚಿಡುವ ಸಾಹಸ ಸಾಕು.